ನಮಸ್ಕಾರ ವೀಕ್ಷಕರೇ, Kesari Nandana creations ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಮೇಷರಾಶಿಯವರ ಅಕ್ಟೋಬರ್ ತಿಂಗಳ ರಾಶಿ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಮೇಷರಾಶಿಯವರ 2025ರ ಮಾಸ ಭವಿಷ್ಯ. ಮೇಷರಾಶಿ ಎಂದರೆ ಬುದ್ಧಿವಂತಿಕೆ, ಶಾಂತಿ ಸ್ವಭಾವ ಹಾಗೂ ನಾಯಕತ್ವ ಗುಣವನ್ನು ಹೊಂದಿರುವವರು. ಯಾವುದೇ ಕೆಲಸವಾದರೂ ಕೂಡ ತಮ್ಮ ಬುದ್ಧಿವಂತಿಕೆಯಿಂದಲೇ ನಡೆಸುವರು. ಎಲ್ಲ ವಿಷಯವನ್ನು ಶಾಂತ ರೀತಿಯಲ್ಲಿ ನಿಭಾಯಿಸುವಂತಹ ಗುಣಗಳನ್ನು ಹೊಂದಿರುವರು. ಯಾವುದೇ ವಿಷಯವಾದರೂ ಕೂಡ ಗಲಾಟೆಯನ್ನು ಮಾಡಿಕೊಳ್ಳದೆ ಶಾಂತಿ ರೀತಿಯಿಂದ ಎಲ್ಲ ಕೆಲಸವನ್ನು ಮಾಡಿ ಮುಗಿಸುವಂತಹ ಶಾಂತಿ ಹಾಗೂ ಬುದ್ಧಿವಂತಿಕೆಯ ಗುಣ ಇವರದ್ದಾಗಿರುತ್ತದೆ. ಹಾಗೂ ಎಲ್ಲ ಕೆಲಸದಲ್ಲೂ ಕೂಡ ನಾಯಕತ್ವವನ್ನು ವಹಿಸಿ ಆ ಕೆಲಸವನ್ನು ಮುಗಿಯುವವರೆಗೂ ಬಿಡುವುದಿಲ್ಲ. ಅಂತಹ ಹಠವನ್ನು ಹೊಂದಿರುವಂತಹವರು ಮೇಷರಾಶಿಯವರು. ಹಾಗೂ ಇವರಿಗೆ ನಾಯಕತ್ವದ ಗುಣ ಹೆಚ್ಚಾಗಿರುವುದರಿಂದ ಮುಂದಾಳತ್ವದ ಗುಣದಿಂದ ಎಲ್ಲ ಕೆಲಸಗಳು ಚೆನ್ನಾಗಿ ಜರುಗುತ್ತದೆ. ಅಲ್ಲದೆ ಮೇಷರಾಶಿಯವರಿಗೆ ಭಾನುವಾರ, ಮಂಗಳವಾರ, ಗುರುವಾರ ಶುಭದಾಯಕವಾದಂತಹ ವಾರಗಳು. ಇವರುಗಳು ಈ ವಾರದಲ್ಲಿ ಕೆಲಸಗಳು, ಶುಭ ಕಾರ್ಯಗಳನ್ನು ಮಾಡುವುದರಿಂದ ಇವರಿಗೆ ಒಳಿತಾಗುತ್ತದೆ. ಅಲ್ಲದೆ ಮೇಷರಾಶಿಯವರ ಅದೃಷ್ಟ ಸಂಖ್ಯೆಗಳೆಂದರೆ 1, 2, 3, 9 ಆಗಿರುತ್ತದೆ. ಈ ರಾಶಿಯವರಿಗೆ ದಕ್ಷಿಣ ದಿಕ್ಕು ಆಗಿ ಬರುತ್ತದೆ. ಮೇಷರಾಶಿಯವರಿಗೆ ಶುಭ ದಿನಾಂಕಗಳೆಂದರೆ 1, 10 ಮತ್ತು 17 ಆಗಿರುತ್ತದೆ. ಮೇಷರಾಶಿಯವರು ಈ ದಿನಾಂಕದಲ್ಲಿ ಶುಭ ಕಾರ್ಯಗಳನ್ನು ಜರುಗಿಸಿದರೆ ಒಳಿತಾಗುತ್ತದೆ. ಇನ್ನು ಮೇಷರಾಶಿಯವರಿಗೆ ಆಗುವಂತಹ ಬಣ್ಣಗಳನ್ನು ನೋಡುವುದಾದರೆ ಕೆಂಪು, ಹಳದಿ, ಕೇಸರಿ ಬಣ್ಣಗಳು ಮೇಷರಾಶಿಯವರಿಗೆ ಆಗಿ ಬರುತ್ತದೆ. ಮೇಷರಾಶಿಯವರು ಒಳ್ಳೆ ಕೆಲಸಕ್ಕೆ ಹೋಗುವ ಮೊದಲು ಕೆಂಪು, ಹಳದಿ ಹಾಗೂ ಕೇಸರಿ ಬಣ್ಣದ ಬಟ್ಟೆಯನ್ನು ಹಾಕುವುದರಿಂದ ಇವರಿಗೆ ತುಂಬ ಒಳಿತಾಗುತ್ತದೆ. ಮೇಷರಾಶಿಯವರ ಕಳೆದ ತಿಂಗಳು ಸಾಧಾರಣವಾಗಿ ಚೆನ್ನಾಗಿ ಇರಲಿಲ್ಲ. ಆದರೆ ಈ ತಿಂಗಳು ಎಲ್ಲ ಒಳಿತಾಗುತ್ತದೆ. ಅಕ್ಟೋಬರ್ ತಿಂಗಳಲ್ಲಿ ನಿಮ್ಮ ರಾಶಿಫಲ ಹೇಗಿದೆ ಅಂತ ತಿಳಿಯೋಣ ವೀಕ್ಷಕರೇ. ಅಕ್ಟೋಬರ್ 2ರಿಂದ 8ರವರೆಗೂ ವಿವಾಹ, ವಾಹನ ಖರೀದಿ ಇದ್ಯಾವುದು ಕೂಡ ಇರೋದಿಲ್ಲ. ಅಕ್ಟೋಬರ್ 8ನೇ ತಾರೀಕಿನ ನಂತರ ತಿಂಗಳಿನ ಮಿಕ್ಕ ಇನ್ನೆಲ್ಲ ದಿನಗಳು ಕೂಡ ತುಂಬ ಚೆನ್ನಾಗಿ ಇದೆ. ಆದರೆ ನೀವು ಆರೋಗ್ಯದ ಕಡೆ ಗಮನ ಹರಿಸುವುದು ಉತ್ತಮ. ಆರೋಗ್ಯವನ್ನು ಕಾಪಾಡಿಕೊಳ್ಳಲು ನೀವು ವ್ಯಾಯಾಮವನ್ನು ಮಾಡುವುದರಿಂದ ಹಾಗೂ ಆರೋಗ್ಯಕರವಾದಂತಹ ಆಹಾರವನ್ನು ಸೇವನೆ ಮಾಡುವುದರಿಂದ ನಿಮ್ಮ ಆರೋಗ್ಯವು ಸುಧಾರಿಸುತ್ತದೆ. ಪ್ರಿಯ ವೀಕ್ಷಕರೇ, ನೀವು ಕಾಯುತ್ತಿದ್ದಂತಹ ಒಳ್ಳೆಯ ದಿನಗಳು ನಿಮ್ಮದಾಗಲಿದೆ. ಅಂದರೆ 48 ದಿನಗಳ ಕಾಲ ಗುರುಬಲ ಬರಲಿದೆ. ಈ 48 ದಿನಗಳ ಕಾಲ ನಿಮಗೆ ಗುರುಬಲ ಬರಲಿದೆ ಹಾಗೂ ಗುರುವು ಸುಖ ಸ್ಥಾನದಲ್ಲಿ ಒಳಿತನ್ನು ಮಾಡುತ್ತಾರೆ. ಒಟ್ಟಾರೆಯಾಗಿ ಅಕ್ಟೋಬರ್ ತಿಂಗಳ ಭವಿಷ್ಯವನ್ನು ನೋಡುವುದಾದರೆ ಈ ತಿಂಗಳು ನಿಮಗೆ ತುಂಬ ಶುಭದಾಯಕವಾಗಿದೆ. ನಿಮ್ಮ ತಾಯಿಯ ಆರೋಗ್ಯದಲ್ಲಿ ಸುಧಾರಣೆಯನ್ನು ತರುತ್ತದೆ. ನೀವು ತಾಯಿಯವರ ಆಶೀರ್ವಾದವನ್ನು ಪಡೆಯುವುದರಿಂದ ತುಂಬ ಒಳಿತಾಗುತ್ತದೆ. ವಾಹನವನ್ನು ಖರೀದಿ ಮಾಡುವಂತಹ ಯೋಗವಿದೆ. ಮದುವೆಯ ಯೋಗ ಇದೆ. ಗುರುಬಲವು ಸುಖ ಸ್ಥಾನದಲ್ಲಿ ಇರುವುದರಿಂದ ಲಾಭದಾಯಕ, ಹಣಕಾಸಿನ ವಿಷಯದಲ್ಲಿ ಶುಭ, ಹಣದ ಅರಿವು ಹೆಚ್ಚಾಗುತ್ತದೆ. ನೀವು ಯಾವುದೇ ಕೆಲಸವನ್ನು ಮಾಡಿದರೂ ಕೂಡ ಲಾಭ ಆಗುವಂತಹ ವಿಷಯವು ನಿಮ್ಮದಾಗಿದೆ. ಉದ್ಯಮಿಗಳಿಗೆ ಲಾಭ ಹೆಚ್ಚುವುದು. ಯಾವುದೋ ಹಣ ಯಾರಿಗೋ ಕೊಟ್ಟಿರುತ್ತೀರಾ ಅಂದರೆ ಅವರು ತುಂಬ ದಿನದಿಂದ ನಿಮಗೆ ಸತಾಯಿಸ್ತಾ ಇರ್ತಾರೆ. ಅಂತಹ ಹಣವೂ ಕೂಡ ನಿಮ್ಮದಾಗುತ್ತದೆ. ನೀವು ಕೇಳದೇ ಇದ್ದರೂ ಕೂಡ ಅವರಾಗೆ ನಿಮ್ಮನ್ನು ಹುಡುಕಿಕೊಂಡು ಬಂದು ನಿಮ್ಮ ಹಣವನ್ನು ನಿಮಗೆ ತಲುಪಿಸುತ್ತಾರೆ. ಯಾವುದಾದರೂ ಆಸ್ತಿಯ ವಿಷಯದಲ್ಲಿ ನಿಮಗೆ ಹಣ ಬರುವುದಿದ್ದರೆ ಆ ಹಣವು ಈ ತಿಂಗಳಲ್ಲಿ ನಿಮಗೆ ಬಂದು ತಲುಪುತ್ತದೆ. ಕೋರ್ಟಿನ ಎಲ್ಲ ವಿಷಯಗಳಲ್ಲಿ ನಿಮಗೆ ಜಯವಾಗುತ್ತದೆ. ಹಿರಿಯರು ಅಥವಾ ಹಿರಿಯರ ಆಸ್ತಿಯಿಂದ ನಿಮಗೆ ಬರಬೇಕಾದ ಹಣವಿದ್ದರೆ ಆ ಹಣವು ಕೂಡ ಈ ತಿಂಗಳಲ್ಲಿ ನಿಮಗೆ ಬರುತ್ತದೆ. ಒಟ್ಟಾರೆ ಮೇಷರಾಶಿಯವರ ಅಕ್ಟೋಬರ್ ತಿಂಗಳಲ್ಲಿ ಗುರುವು ಸುಖಸ್ಥಾನದಲ್ಲಿ ಇರುವುದರಿಂದ ನಿಮಗೆ ಹಣದ ಹರಿವು ಹೆಚ್ಚಾಗುತ್ತದೆ. ಮೇಷರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಕುಜನ ಅನುಗ್ರಹ ಇರುವುದಿಲ್ಲ. ಆದ್ದರಿಂದ ಮೇಷರಾಶಿಯವರು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆಯನ್ನು ಮಾಡುವುದು, ಆದರೆ ಒಮ್ಮೆಯಾದರೂ ಕೂಡ ಸುಬ್ರಹ್ಮಣ್ಯ ಸ್ವಾಮಿಯವರ ದರ್ಶನವನ್ನು ಮಾಡುವುದು, ಆಗಿಂದಾಗೆ ಸುಬ್ರಹ್ಮಣ್ಯ ದೇವಾಯ ನಮಃ ಎಂದು ನೆನಪಿಸಿಕೊಳ್ಳುತ್ತಾ ಪ್ರಾರ್ಥನೆಯನ್ನು ಮಾಡುವುದು ತುಂಬ ಒಳಿತು. ಮೇಷರಾಶಿಯವರಿಗೆ ಕುಟುಂಬದಲ್ಲಿ ಸುಖ, ನೆಮ್ಮದಿ, ಶಾಂತಿ ಹೆಚ್ಚಾಗುತ್ತದೆ. ವಿದ್ಯಾಭ್ಯಾಸದಲ್ಲಿ ಒಳಿತಾಗುತ್ತದೆ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಒಳಿತಾಗುತ್ತದೆ. ಮನೆಯಲ್ಲಿ ಶುಭ ಕಾರ್ಯಗಳು ಜರುಗುತ್ತವೆ. ಮನೆಯಲ್ಲಿ ವಿವಾಹ ಶುಭ ಕಾರ್ಯವೂ ಕೂಡ ನಡೆಯುತ್ತದೆ. ನಿಮ್ಮ ಧೈರ್ಯ, ಶಕ್ತಿ ತುಂಬ ಹೆಚ್ಚುತ್ತದೆ. ನಿಮ್ಮ ಧೈರ್ಯದಿಂದ ಕೆಲಸ ಮಾಡುವಂತಹ ಆಸಕ್ತಿ ಹೆಚ್ಚಾಗುತ್ತದೆ. ಎಲ್ಲ ಕೆಲಸದಲ್ಲೂ ಕೂಡ ಒಳಿತಾಗುತ್ತದೆ. ಗುರುವು ನಿಮಗೆ ಲಾಭದಾಯಕವಾಗಿರುತ್ತದೆ. ಗುರುವು ಸುಖ ಶಾಂತಿಯನ್ನು ನೀಡುತ್ತಾರೆ. ಯಾಕೆಂದರೆ ಗುರುವು ನಿಮ್ಮ ರಾಶಿಯಲ್ಲಿ ಸುಖಸ್ಥಾನದಲ್ಲಿ ನೆಲೆಸಿದ್ದಾರೆ. ಆದರೆ ಮೇಷರಾಶಿಯವರು ತಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕಿದೆ. ಮೇಷರಾಶಿಯವರು ಆರೋಗ್ಯಕರವಾದಂತಹ ಆಹಾರ ಸೇವನೆಯನ್ನು ಮಾಡಿ. ಪ್ರತಿನಿತ್ಯವೂ ಸೂರ್ಯ ನಮಸ್ಕಾರವನ್ನು ಮಾಡಿ. ಸೂರ್ಯ ನಮಸ್ಕಾರ ಮಾಡುವುದರಿಂದ ನಿಮ್ಮ ಆರೋಗ್ಯದಲ್ಲಿ ಆಗುವಂತಹ ಏರುಪೇರುಗಳು ಸುಧಾರಣೆಯಾಗುತ್ತವೆ. ಮೇಷರಾಶಿಯವರು ಏನಾದರೂ ಅಕ್ಟೋಬರ್ ತಿಂಗಳಲ್ಲಿ ಕೆಲಸ ಬದಲಾವಣೆ ಮಾಡಬೇಕು ಅಂದುಕೊಂಡಿದ್ದರೆ ಮಾಡಬೇಡಿ. ಯಾಕೆಂದರೆ ನೀವು ಕೆಲಸ ಬದಲಾವಣೆಯನ್ನು ಮಾಡಿದರೆ ಮತ್ತೊಂದು ಕೆಲಸ ಸಿಗುವುದು ಕಷ್ಟಕರವಾಗಿದೆ. ಆದಷ್ಟು ಕೂಡ ನೀವು ಈಗ ಮಾಡುತ್ತಿರುವ ಕೆಲಸವನ್ನೇ ತುಂಬ ಶ್ರದ್ಧೆಯಿಂದ ಮಾಡಿ. ನಿಮ್ಮಿಂದ ಹಾಗೇ ಆಗುತ್ತದೆ. ನಿಮಗಿರುವ ಬುದ್ಧಿವಂತಿಕೆ, ಧೈರ್ಯದಿಂದ ಹಾಗೂ ಶಾಂತಿಯ ಸ್ವಭಾವದಿಂದ ನಿಮಗೆ ಎಲ್ಲ ಕಾರ್ಯಗಳು ಕೂಡ ಸಿದ್ಧಿಯಾಗುತ್ತವೆ ಹಾಗೂ ನೀವು ಎಲ್ಲ ಕಾರ್ಯವನ್ನು ಮಾಡಿಯೇ ತೀರುತ್ತೀರಾ. ಅಂತಹ ಸ್ವಭಾವ ಗುಣ ನಿಮ್ಮದು. ಆದ್ದರಿಂದ ಮೇಷರಾಶಿಯವರು ಅಕ್ಟೋಬರ್ ತಿಂಗಳಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಕೆಲಸದ ಬದಲಾವಣೆಯನ್ನು ಮಾಡಕೂಡದು. ಹಾಗೂ ನಿಮ್ಮ ತಂದೆಯ ಆರೋಗ್ಯದ ಬಗ್ಗೆ ಗಮನ ಹರಿಸಿ, ಯಾಕೆಂದರೆ ನಿಮ್ಮ ತಂದೆಯ ಆರೋಗ್ಯದಲ್ಲಿ ಏರುಪೇರಾಗುವಂತಹ ಅನಿವಾರ್ಯವಿರುತ್ತದೆ. ಅಕ್ಟೋಬರ್ ತಿಂಗಳು ವಿದ್ಯಾರ್ಥಿಗಳಿಗೆ ಒಳಿತನ್ನು ತರುವಂತಹ ತಿಂಗಳಾಗಿದೆ. ವ್ಯಾಪಾರಿಗಳಿಗೆ ಶುಭದಾಯಕವಾದಂತಹ ತಿಂಗಳು. ನಿಮ್ಮ ವ್ಯಾಪಾರದಲ್ಲಿ ಲಾಭವನ್ನು ತಂದುಕೊಡುವಂತಹ ತಿಂಗಳು ಇದಾಗಿದೆ. ಮೇಷರಾಶಿಯವರು ಅಕ್ಟೋಬರ್ ತಿಂಗಳಲ್ಲಿ ಆರೋಗ್ಯಕರವಾದಂತಹ ಆಹಾರ ಸೇವನೆ ಮಾಡುವುದು, ಅಲ್ಲದೆ ಸೂರ್ಯ ನಮಸ್ಕಾರ ಮಾಡುವುದು ತುಂಬ ಒಳಿತು. ಮೇಷರಾಶಿಯವರ ಅಕ್ಟೋಬರ್ ತಿಂಗಳಲ್ಲಿ ಪ್ರಯಾಣ ಮಾಡುವುದು ಹೆಚ್ಚಿರುತ್ತದೆ. ಆದರೆ ನಿಮ್ಮ ಈ ಪ್ರಯಾಣದಲ್ಲಿ ಯಾವುದೇ ತರಹದ ಹಾನಿ ಇರುವುದಿಲ್ಲ. ಆದರೆ ವಾಹನ ಚಾಲನೆ ಮಾಡುವಾಗ ಸ್ವಲ್ಪ ಗಮನ ಹರಿಸಬೇಕಾಗುತ್ತದೆ, ಏಕೆಂದರೆ ವಾಹನ ಚಾಲನೆಯಿಂದ ಸ್ವಲ್ಪ ಆಪತ್ತಿದೆ. ಆದ್ದರಿಂದ ಮೇಷರಾಶಿಯವರು ಯಾವುದೇ ಕೆಲಸಕ್ಕೆ ಮನೆಯಿಂದ ಆಚೆ ಹೋಗುವ ಮೊದಲು ತಮ್ಮ ತಾಯಿಯ ಆಶೀರ್ವಾದ ಅಥವಾ ಹಿರಿಯರ ಆಶೀರ್ವಾದವನ್ನು ಪಡೆದುಕೊಳ್ಳುವುದು ಒಳಿತು. ಮೇಷರಾಶಿಯವರು ಆಚೆ ಹೊರಡುವಾಗ ತಮ್ಮ ತಾಯಿಯ ಪಾದಗಳಿಗೆ ನಮಸ್ಕರಿಸಬೇಕು. ಹಾಗೂ ನಿಮ್ಮ ತಾಯಿಯ ಕೈಯಿಂದ ಒಂದು ಲೋಟವಾದರೂ ನೀರನ್ನು ಕುಡಿದು ಆಚೆ ಹೊರಡುವುದು ತುಂಬ ಉತ್ತಮ. ಹೀಗೆ ನೀವು ನಿಮ್ಮ ತಾಯಿಯ ಪಾದಗಳಲ್ಲಿ ನಮಸ್ಕರಿಸುತ್ತಾ ಅವರ ಕೈಯಿಂದ ನೀರನ್ನು ಕುಡಿದು ಮನೆಯಿಂದ ಹೊರಟರೆ ನಿಮ್ಮ ಎಲ್ಲ ಕೆಲಸದಲ್ಲೂ ಕೂಡ ಒಳಿತಾಗುತ್ತದೆ. ನಿಮ್ಮ ತಾಯಿಯ ಆಶೀರ್ವಾದದಿಂದ ಈ ತಿಂಗಳು ನಿಮಗೆ ಹೆಚ್ಚು ಶುಭದಾಯಕವಾಗಿರುತ್ತದೆ. ನಿಮ್ಮ ಮನೆಗೆ ಅನಿವಾರ್ಯವಾಗಿ ಆಗಮನವಾಗುವ ಬಂಧು ಬಳಗ ಸಂಬಂಧಿಕರಿಂದ ನಿಮಗೆ ನೋವಾಗುತ್ತದೆ. ಸಂಬಂಧಿಕರು ಆಡುವಂತಹ ಮಾತುಗಳಿಗೆ ತಲೆ ಕೆಡಿಸಿಕೊಳ್ಳಬೇಡಿ, ಏಕೆಂದರೆ ಅವರು ಆಡುವಂತಹ ಮಾತುಗಳಿಗೆ ನಿಮಗೆ ಬೇಸರವಾಗುತ್ತದೆ. ಆದ್ದರಿಂದ ನೀವು ನಿಮ್ಮ ಸಂಬಂಧಿಕರ ಮಾತುಗಳಿಗೆ ಬೆಲೆ ಕೊಡಬೇಡಿ. ಅವರು ಆಡುವಂತಹ ಕೆಟ್ಟ ಮಾತುಗಳಿಗೆ ನೀವು ಕಿವಿ ಕೊಡಬೇಡಿ. ಒಟ್ಟಾರೆಯಾಗಿ ಮೇಷರಾಶಿಯವರಿಗೆ ಅಕ್ಟೋಬರ್ ತಿಂಗಳು ತುಂಬ ಶುಭದಾಯಕವಾಗಿದೆ. ಗುರುವು ಸುಖಸ್ಥಾನದಲ್ಲಿ ನೆಲೆಸಿರುವುದರಿಂದ ನಿಮಗೆ ಎಲ್ಲ ಕಾರ್ಯಗಳಲ್ಲೂ ಯಶಸ್ಸು ದೊರಕುತ್ತದೆ, ಲಾಭವಾಗುತ್ತದೆ, ನಿಮ್ಮ ಕೆಲಸದಲ್ಲಿ ವೃದ್ಧಿಯಾಗುತ್ತದೆ, ಶಿಕ್ಷಣದಲ್ಲಿ ಅಭಿವೃದ್ಧಿಯಾಗುತ್ತದೆ. ಹೊಸ ವಾಹನವನ್ನು ಖರೀದಿ ಮಾಡುವಂತಹ ಯೋಗವಿದೆ. ಎಲ್ಲ ಕೂಡ ಒಳಿತಾಗಲಿದೆ. ಶುಭವಾಗಲಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ. Kesari Nandana creations ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.